ಅವ್ರನ್ನ 44,000ದಲ್ಲಿ ಸೋಲ್ಸಿದ್ರಿ. ನೋಡಿ, ಈ ಜಿಲ್ಲೆನಲ್ಲಿ ಅರ್ಥ ಮಾಡ್ಕೋಬೇಕು. ನಮ್ಮ ನರೇಂದ್ರಣ್ಣ ಹೇಳ್ದಂಗೆ ಭಾಳ ನೆಮ್ಮದಿಲಿದ್ದೀವಿ. ನೋಡಿ, ಒಬ್ಬರನ್ನ ಮೆಂಬರ್ ಮಾಡೋಕ್ಕೂ ನಾವು ಕಷ್ಟಪಡ್ತೀವಿ. PLD bank, society, dairy, DCC bank, panchayat, taluk panchayat, ಜಿಲ್ಲಾ ಪಂಚಾಯತಿ, ಒಂದೊಂದು ಮೆಂಬರ್ ಮಾಡೋಕ್ಕೂ ನಾವು ಶ್ರಮ ಹಾಕ್ತೀವಿ. ನಮ್ಮ ಕೈಲಾದದ್ದು ಎಲ್ಲ ಥರದ ಸಹಕಾರ ಕೊಡ್ತೀವಿ. ಆದರೆ ನಾವು ಸರ್ಕಾರ ಮಾಡೋ ಕಾರ್ಯಕ್ರಮನ, ನಮ್ಮ ಸರ್ಕಾರ ಕೊಡೋ ಯೋಜನೆಗಳನ್ನ ನೀವು ಕಾರ್ಯಕರ್ತರಿಗೆ, ಜನಕ್ಕೆ ತಿಳಿಸ್ತಾ ಇದ್ರೆ ಕನ್ವರ್ಟ್ ಆಗ್ತದೆ. ಯಾವ್ದಾರ ಒಂದು ಸಮಾಜಕ್ಕೆ ಕೊಟ್ಟು ಒಂದು ಸಮಾಜಕ್ಕೆ ಅನ್ಯಾಯ ಮಾಡಿದ್ಯಾ ಕಾಂಗ್ರೆಸ್ಸು? ಹೌದು, ರಾಜಕಾರಣ ಮಾಡೋಕ್ಕೆ ನಾವು ಸ್ವತಂತ್ರ ತಂದಕ್ಕೆ ಹೋರಾಟ ಮಾಡಿದೋ ಕಾಂಗ್ರೆಸ್ ಪಕ್ಷ. ಸಂವಿಧಾನ ಅಂಬೇಡ್ಕರ್ ಅವರು, ನೆಹರು ಅವರು ಸಂವಿಧಾನ ಕೊಟ್ಟರು. ಬಿಜೆಪಿಯವ್ರು ಏನು ಹೇಳಕ್ಕಾಗತ್ತೆ ಪಾಪ? ಏಯ್, ಅವ್ರು ಮುಸ್ಲಿಮ್ಸು, ಇವ್ರು ದಲಿತರು, ಇವ್ರು ಹಿಂದೂಗಳು, ಇದನ್ನು ಹೇಳಬೇಕು. ಏನು ಮಾಡ್ತಾರೆ ಅವರು? ನಮ್ಮಂಗೆ ಹೇಳಕ್ ಚರಿತ್ರೆ ಇಲ್ಲ, ಇತಿಹಾಸ ಇಲ್ಲ, ಏನೋ ಒಂದು ಹೇಳ್ಬೇಕು. ಒಕ್ಕಲಿಗರು, ಲಿಂಗಾಯತರು, ಹಿಂದುಳಿದವರು, ಹರಿಜನರು, ಹಿಂಗೆ ಹೇಳ್ಬೇಕು ಅವರು. ಅದನ್ನೇ ನೀವು ನಂಬಿದ್ರೆ ಯಾವ ರೀತಿ ನೀವೆಲ್ಲ ನಿಮಗೆ ತಿಳಿವಳಿಕೆ ಹೇಳ್ತಕ್ಕಂಥ ಸಾಧ್ಯ? ಇವತ್ತು 5 ಗ್ಯಾರಂಟಿ ನಮ್ಮ ಸರ್ಕಾರ ಬಂದ ತಕ್ಷಣ ಕೊಟ್ಟು, 5 ಗ್ಯಾರಂಟಿ ಒಂದು ವರ್ಷಕ್ಕೆ 230 ಕೋಟಿ ಒಂದು ತಾಲೂಕು ಬರುತ್ತೆ. 2 ವರ್ಷಕ್ಕೆ 550 ಕೋಟಿ ನೀವು ಪ್ರತಿ ಮನೆಗೆ ದುಡ್ಡು ತಗೊಂಡಿದ್ದೀರಲ್ಲ, ಯಾರು ಕೊಡ್ತಿದ್ರು ನಿಮಗೆ? ಯಾಕೆ ದೇವೇಗೌಡರು ಕೊಡಲಿಲ್ಲ? ಯಾಕೆ ಕುಮಾರಸ್ವಾಮಿ ಕೊಡಲಿಲ್ಲ? ಯಾಕೆ ಯಡಿಯೂರಪ್ಪ ಕೊಡಲಿಲ್ಲ? ಮೋದಿ 15 ಲಕ್ಷ ಅಂತ ಅನೌನ್ಸ್ ಮಾಡಿದ್ರಲ್ಲ, ಯಾಕೆ ಕೊಡಲಿಲ್ಲ? ಬ್ಲ್ಯಾಕ್ ಮನಿ ಎಲ್ಲ ತಂದು ಹಂಚ್ಬಿಡ್ತೀನಿ ಅಂದ್ರಲ್ಲ, ಯಾಕೆ ತರಲಿಲ್ಲ? ನೀವು ತಗೊಳ್ಳೋ ಹಾಲ್ ಮೇಲೆ ಟ್ಯಾಕ್ಸ್, ಅಕ್ಕಿ ಮೇಲೆ ಟ್ಯಾಕ್ಸ್, ಎಣ್ಣೆ ಮೇಲೆ ಟ್ಯಾಕ್ಸ್. ಹೌದು, ಹಾಲ್ ದರ ಜಾಸ್ತಿ ಮಾಡಿದ್ರೆ ಯಾರಿಗೆ ತಗೊಂಡ್ರು? ಸಿದ್ದರಾಮಯ್ಯನ ಬಕ್ಕಸಿಗೆ ತಗೊಂಡ್ರ? ಡಿ.ಕೆ. ಶಿವಕುಮಾರ್ ಜೋಬಿಗೆ ತಗೊಂಡ್ರ? ಚಲುವರಾಯಸ್ವಾಮಿ ಗೌರ್ಮೆಂಟಿಗೆ ತಗೊಂಡ್ರ? 4 ರೂಪಾಯಿ ಬೆಂಗಳೂರಿನಲ್ಲಿ ಜಾಸ್ತಿ ಮಾಡಿ ನಿಮ್ಮ ಮನೆಗೆ ಕೊಟ್ಟು ಅದು ಬಾಯೇ ಬಿಡಲ್ಲ ನೀವು. ಅಶೋಕ್ ಹೇಳಿದರೆ ಹಾಲ್ ದರ ಜಾಸ್ತಿ ಮಾಡಿದ್ರು, ಅವ್ನು ಬೆಂಗಳೂರವ್ರ ಪರ ಅವರು, ನಾವು ಹಳ್ಳಿ ಪರ ಇದ್ದೀವಿ. ಬೆಂಗಳೂರಲ್ಲಿರೋರು ಯಾರು? ನಮ್ಮ ಅಣ್ಣ ತಮ್ಮದಿರೆ. ಅವ್ರು 2 ಲೀಟ್ರು, ನಿಮ್ಮ ಯಾರೋ ಒಬ್ಬ 1 ಲೀಟ್ರ್ ತಗೋತಾನೆ. ಈಗ ಅಪ್ಪಾಜಿಗೌಡ್ರ ಮನೇಲಿ 2 ಲೀಟ್ರ್ ಹಾಲು ತಗೋತಾರೆ, 8 ರೂಪಾಯಿ ಜಾಸ್ತಿ ಆಗುತ್ತೆ. ಅಪ್ಪಾಜಿಗೌಡ್ರ ಮನೆಯವ್ರು ಇಲ್ಲಿ 10 ಮನೆ ಇವೆ, 10 ಮನೆ 10-10 ಲೀಟ್ರ್ ಹಾಕಿದ್ರೆ 100 ಲೀಟ್ರು, 100 ಲೀಟ್ರಿಗೆ ಎಷ್ಟಾಯ್ತು? 40,000 ಜಾಸ್ತಿ ಆಯ್ತು. ಅಲ್ಲಿ 8 ರೂಪಾಯಿ ಜಾಸ್ತಿ ಆದರೆ ಅಪ್ಪಾಜಿಗೌಡ್ರಿಗೆ ಬೇಜಾರಾಗಲ್ಲ. ಇಲ್ಲಿ 40,000 ಜಾಸ್ತಿ ಆಯ್ತಲ್ಲ ಒಂದು ದಿವಸಕ್ಕೆ, ಅವ್ರ ಅಣ್ಣ ತಮ್ಮದಿರಿಗೆಲ್ಲ ಖುಷಿ ಅಲ್ವಾ? ನಾವೇನು ಬೆಂಗಳೂರವ್ರ ವಿರುದ್ಧ ಅಲ್ಲ.
ಇವತ್ತಿಲ್ಲ ಅಕ್ಕಪಕ್ಕ ಇರೋ ರಾಜ್ಯದ ಎಲ್ಲ ರೇಟ್ಗಳು 60ರ ಮೇಲಿದ್ದಾವೆ. ನಾವು 42ರಿಂದ 46 ಆಗಿದೆ. ಇದ್ರ ಬಗ್ಗೆ ಬಿಜೆಪಿಯವರು JDS ಅವರು ಮಾತನಾಡ್ತಾರೆ. ಯಾವತ್ತಾರ ಒಂದ್ ದಿವಸ ಬಿಜೆಪಿಯವರು ಕಳೆದ 5 ವರ್ಷ ಆಡಳಿತ ಮಾಡಿದ್ರು. ಕುಮಾರಸ್ವಾಮಿಯವರು ಮುಖ್ಯಮಂತ್ರಿ ಆಗಿದ್ರು 1.5 ವರ್ಷ 14 ತಿಂಗಳು. ಅದಾದ್ಮೇಲೆ ಬೊಮ್ಮಾಯಿ ನಮ್ಮ ಯಡಿಯೂರಪ್ಪನವರಿದ್ರು. ಈ ತಾಲೂಕಿನಲ್ಲಿ ನಮ್ಮ ನಾಗಮಂಗಲದಿಂದ ಪಾಲಗ್ರಾಮಕ್ಕೆ ನಾನು ರಸ್ತೆ ಮಾಡಿಸಿದ್ದೆ, ಅಲ್ಲಿಂದ ಕೋಟೆ ಬೆಟ್ಟಕ್ಕೆ ಮಾಡ್ಸೋಕ್ಕಾಗಲಿವಲ್ರಿ. ನಿಮ್ಗೆ ಏನ್ರಿ, ನಿಮ್ಗೆ ಯಾವ ಭಾಷೆಯಲ್ಲಿ ಹೇಳ್ಬೇಕ್ರಿ ನಾನು, ಯಾವ ಭಾಷೆಯಲ್ಲಿ ಹೇಳ್ಬೇಕ್ರಿ? ಇಲ್ಲೆಲ್ಲ ನಮ್ಮ ಮೈಲಾರಪಟ್ಟಣ ಲೀಡರ್ಗಳು ಚುನಾವಣೆಗೆ ಹೋದಾಗ ಇವತ್ತು 15 ಕೋಟಿ ಕೋಟಿಯ ಆ ರಸ್ತೆ ಅಪ್ರೂವ್ ಮಾಡಿಸ್ಕೊಟ್ನಲ್ಲ, ಸತ್ಯವಾಗ್ಲೂ ಮಾಡಕ್ಕೆ ಆಸಕ್ತಿನೇ ಇಲ್ಲ ನನಗೆ. ನೀವು ಬೇಜಾರು ಮಾಡ್ಕೊಂಡ್ರು ಪರವಾಗಿಲ್ಲ, ಆದರೆ ನನ್ನ ಕರ್ತವ್ಯ ಮರೀಲಿಕ್ಕೆ ನನಗೆ ಆಗಲ್ಲ, ಮನಸ್ಸು ಒಪ್ಪಲ್ಲ. ಕರ್ತವ್ಯ ಮರೆಯೋಕೆ ಮನಸ್ಸು ಒಪ್ಪಲ್ಲ. ನನಗೆ ಅಧಿಕಾರ ಇದ್ದಾಗ ಏನಾರ ಅನ್ಕೊಳ್ಳಿ, ಏನಾರ ಮಾಡಲಿ, ಮಾಡಬೇಕು ಅಂತ ಆಸೆ. ಕೆಲಗೆರೆ ಗೋವಿಂದಗಢದಿಂದ ದೇವಸ್ಥಾನಕ್ಕೆ ನೇರ್ಲಕೆರೆ, ನಾವು ಯಾರು ಪೂಜೆ ಮಾಡಲ್ಲ, ಇವ್ರೊಬ್ಬರೇ ಪೂಜೆ ಮಾಡೋದು. ಬಂದ್ಬಿಟ್ರು. ಈಗೆಲ್ಲ ಮುಖ್ಯಮಂತ್ರಿಯಾಗಿ ಬರ್ಲೇ ಇಲ್ಲ, ಬರ್ಲೇ ಇಲ್ಲ ಮುಖ್ಯಮಂತ್ರಿಯಾಗಿ. ನೇರ್ಲಕೆರೆಗೆ ಬಂದ್ಬಿಟ್ರು 2 ಸಲ. ನೀವು ದಡ ದಡ ಓಟ್ ಕೊಟ್ಬಿಟ್ರಿ, ಕೆಲಸ ಮಾಡಿದ್ರ? ತಿರ್ಗಾ ಈ ಚಲುವರಾಯ ಸ್ವಾಮಿನೇ ಬರಬೇಕಾಗಿತ್ತು ನೇರ್ಲಕೆರೆ ರಸ್ತೆಗೆ, ಕೆಲಗೆರೆ ರಸ್ತೆಗೆ, ಗೋವಿಂದಘಟ್ಟ ರಸ್ತೆ ಮಾಡಲಿಕ್ಕೆ ನಾನೇ ಬರಬೇಕಾಗಿತ್ತು. ಈಗ ಮಾಡ್ತಾವ್ರೆ ಕಾಂಟ್ರಾಕ್ಟ್. ಸೊ ಏಯ್ ಇರಯ್ಯ ಸುಮ್ಮನೆ. ಒಬ್ಬರು ಮಹಿಳೆಯರು ಬಸ್ ಚಾರ್ಜ್ ಕಟ್ಟಂಗಿಲ್ಲ, ಒಬ್ಬರ ಮನೆಯಲ್ಲಿ ಹಸುವಿಂದ ಇರಂಗಿಲ್ಲ 10 kg ಅಕ್ಕಿ. ಒಬ್ಬರ ಮನೆಯಲ್ಲಿ ಓದಂತ ವಿದ್ಯಾರ್ಥಿಗಳು ಗ್ರಾಜುಯೇಟು 2 ವರ್ಷ 3,500 ರೂಪಾಯಿ ದುಡ್ಡು ತಗೋಬೋದು. ಇವತ್ತು ನಿಮಗೆ 2,000 ರೂಪಾಯಿ ಪ್ರತಿ ಮನೆಗೆ, 5 ಗ್ಯಾರಂಟಿ. ಇದಕ್ಕಿಂತ ಕಾರ್ಯಕ್ರಮನ ಈ ರಾಷ್ಟ್ರದಲ್ಲಿ, ಈ ರಾಜ್ಯದಲ್ಲಿ ಸ್ವತಂತ್ರ ನಂತರ ಯಾರಾದ್ರೂ ಒಂದು ಸರ್ಕಾರ ಕೊಟ್ಟಿದ್ರೇನ್ರಿ? ಯಾರಾದ್ರೂ ಒಂದು ಕೊಟ್ಟಿದ್ರೆ ಹೇಳ್ರಿ. ಈಗಲೇ ಈ ಸರ್ಕಾರದ ವಾಪಸ್ ತಗೊಂಬಿಟ್ಟು ನಾವೆಲ್ಲ ರಾಜೀನಾಮೆ ಕೊಟ್ಬಿಟ್ಟು ಬಿಟ್ಬಿಡ್ತೀವಿ, ಬೇರೆ ಯಾರು ಪುಣ್ಯಾತ್ಮರಿದ್ದಾರೆ ಮಾಡ್ಲಿ. ಇಷ್ಟೆಲ್ಲ ಕೊಟ್ಟರು ಅಂತಾರಲ್ಲ, ನಾನು ತಗೊಂಬಂದಿದೆ ಹೇಳೋದಕ್ಕೆ ಎಷ್ಟಾಯ್ತು ಈ ಹಣ ಈ ಸರ್ಕಾರ ಬಂದ್ಮೇಲೆ ಬಿಡುಗಡೆ ಆಗಿದೆ ಅಂತ. ಈ ಜಿಲ್ಲೆಗೆ ಹೆಚ್ಚು ಕಡಿಮೆ 4,000 ರಿಂದ 5,000 ಕೋಟಿ 2002 ವರ್ಷದಲ್ಲಿ ಖರ್ಚಾಗಿದೆ ಅಭಿವೃದ್ಧಿಗೆ. ನಮ್ಮ ತಾಲೂಕು ಒಂದಕ್ಕೆ 1,000 ರಿಂದ 1,500 ಕೋಟಿಯನ್ನ ಹಣ ಬಿಡುಗಡೆ ಮಾಡಿಸಿದ್ವಿ. ಪ್ರತಿ ಹೋಬಳಿಗೆ 50-60 ಕೋಟಿ ಅಪ್ರೂವ್ ಆಗಿದೆ.
ಎಲ್ಲವೂ ಕೆಲಸ ಆಯ್ತದೆ, ಆದ್ಮೇಲೆ ನಿಮ್ಗೆ ಗೊತ್ತಾಗುತ್ತೆ. ಯಾವ ಊರಿಗೆ ಹೋದ್ರೂ ಈ ಕೆಲಸ ಈ ಕೆಲಸ ಅಂತೀರ, ಬೇರೆಯವ್ರು ಯಾಕೆ ಕೇಳಲ್ಲ? ಅದು ಬರೋಣ, ಅವ್ರು ಮಾಡಲ್ಲ, ನಿಮ್ಗೆ ಕೇಳ್ತೀವಿ. ಕೇಳಿ, ಬೇಜಾರಿಲ್ಲ. ನೀವು ಕೇಳದೇ ಇದ್ರೂ ಮಾಡ್ತೀನಿ. ಇವತ್ತು ದೇವಲಾಪುರದಲ್ಲಿ ಬಿಂಡೆನಹಳ್ಳಿಯಿಂದ ಭೀಮನಹಳ್ಳಿಗೆ ಹೋಗದೆ ಇರೋ ರಸ್ತೆ ಮಾಡಿಸ್ದೆ, ಕೆಲಸ ಸ್ಟಾರ್ಟ್ ಮಾಡಿಲ್ಲ, ಮಾಡ್ತಾರೆ. ಮಾರ್ಕೋನಹಳ್ಳಿ ರಸ್ತೆ ದೇವಲಾಪುರಕ್ಕೆ ಹೋಗೋಕ್ಕಾಗಲ್ಲ, ಅಪ್ರೂವ್ ಮಾಡಕ್ಕೆ ಹೇಳಿದ್ದೀನಿ, ಮಾಡ್ತಾರೆ. ಇವತ್ತು ಮೈಲಾರಪಟ್ಟಣ ರಸ್ತೆ ಮಂಜೂರಾಗಿದೆ, ಕೆಲಸ ಸ್ಟಾರ್ಟ್ ಮಾಡ್ತಾವ್ರೆ. ಇವತ್ತು ನಲ್ಕುಂದಿ ಕೆಲಸ ಮುಂದುವರಿಸಿ ಕೋಟೆ ಬೆಟ್ಟದಿಂದ ನಲ್ಕುಂದಿ ಮತ್ತು ಅರ್ಧನಹಳ್ಳಿವರೆಗೂ ಮಾಡಿಸ್ತಾ ಇದ್ದೀನಿ. ಸೊ ಅಲ್ಲಿಂದ ಬೆಳ್ಳೂರು ಹೋಬಳಿನಲ್ಲೂ ಸಾಕಷ್ಟು ಕೆಲಸಗಳು. ಸೊ ಚಾಕನಹಳ್ಳಿಯಿಂದ.